ಬೆಳಗ್ಗೆ ತರಂತಿ ಬಿಡು.
ನಾ ಹೇಳಲ್ಲವ ಅಷ್ಟೊತ್ತಿಗೆ.
ಎಷ್ಟೊತ್ತಿಗೆ?
ಬೆಳಗ್ಗೆನ ತರ್ಬೇಕಂದ್ರೆ ಬೆಳಗ್ಗೆ ಟೀ ಕೋ ಎದ್ದ ತಕ್ಷಣ ಟೀ ಬೇಕಲ್ಲ.
ಒಂದು ಎಂಟು ಎಂಟುವರೆಗೆ ಹೋಗಲ್ಲ ನೀನು?
ಹ್ಞೂ ಹ್ಞೂ ಟೈಮ್ ಇರಲ್ಲ. ಇದು ಇದು ಅಷ್ಟೇ ನಂಗೆ ಲಾಭ ಆಗಿದ್ದು.
ಹ್ಞೂ
ಒಂದು ಅಂಗಡಿಯಾಗ ಮೂರು ಕಟ್ಟು ಕೊತ್ತಂಬರಿ ಆಫರು, ಇದ್ರಾಗ ಎರಡು ಹಾಕ್ಯ ನನ್ನಪ್ಪ.
ಹ್ಞೂ ಕೊತ್ತಂಬರಿ ಸೊಪ್ಪಿನ ಸಾರು ಮಾಡ್ಲಾ ಏನು?
ಹ್ಞೂ
ಅಷ್ಟಕ್ಕೊಂದು ಕೊತ್ತಂಬರಿ ಸೊಪ್ಪು ತಂದರೆ.
ಇದನ್ನ ನೀಟ್ಗ ಅನ್ಕೋಬೇಕು.
ಹ್ಞೂ
ಇದು ಅವರಿಂದ ನಾಳೆ ಇದನ್ನ ಪಲ್ಯ ಮಾಡಿ ಗೋಧಿ ಹಿಟ್ಟು ತಂದು ಚಪಾತಿ ಮಾಡಿ ಮಧ್ಯಾಹ್ನ ಊಟಕ್ಕೆ ಅವ್ರಿಗೆ.
ಫ್ಲವರು ಮಧ್ಯಾಹ್ನ ಊಟಕ್ಕೆ?
ಹ್ಞೂ
ಹ್ಞೂ, ಬೆಳಗ್ಗೆ ಏನೋ ಅಂದೆ.
ಏಲ್ಲಪ್ಪ, ಬೆಳಗ್ಗೆ ಮತ್ತು ನಾನು ಉಣ್ತಿದ್ದೆ, ನಿನ್ನಿಷ್ಟ.
ಮಧ್ಯಾಹ್ನ ಮಾಡಿದರೆ ಯಾಕೆ ನೀನು ಉಣ್ಣಲ್ಲ?
ಬೆಳಗ್ಗೆ ತಿಂಡಿಲ್ಲ, ಅದಕ್ಕೆ ಏ ಇವತ್ತು ತಿಂಡಿನೂ ಸರಿಯಾಗಲಿಲ್ಲ. ಒಂದೇ ಕಡೆ.
ಇಷ್ಟಕ್ಕೊಂದು ತಂದಿದ್ದಾರೆ. tiles ಹಾಕೋರು ಬರ್ತಾರಲ್ಲ, ಹಾಗಾಗಿ ಅವ್ರಿಗೆ ಅಡುಗೆ ಮಾಡಬೇಕಲ್ಲ. ನಾವಾದರೆ ಏನಾದರೂ ತಿನ್ಕೊಂಬಿಡ್ಬೋದು. ಈಗ ಹೊರಗಿಂದ ಯಾರಾದರೂ ಬರ್ತಾರೆ ಅಂದರೆ ಈ ಥರ ಮಾಡಬೇಕಾಗತ್ತೆ ಅಲ್ವಾ
ಹ್ಞೂ ನಾಲ್ಕು ಕಾಯಿ ತಗೊಂಬಂದೇನಿ,
ಕುಮಾರ್? ಬ್ರೋ
ನಲ್ವತ್ತು ರೂಪಾಯಿ ಒಂದು ಅಂತ.
ಎಷ್ಟಂತ?
ನಲ್ವತ್ತು ರೂಪಾಯಿ ಒಂದು.
ನಲ್ವತ್ತು ರೂಪಾಯಿಗೆ ಒಂದು.
ಹ್ಞೂ
ನಾಲ್ಕು ತಂದ್ಯಾ?
ಹ್ಞೂ ಮತ್ತು ಅವ್ರಿಗೆ ಬೇಕಲ್ಲ. ನಾನು ಎಂಥದ್ದಾರು ಅಂತಾನೆ ಎಲ್ಲಿ ಪಾಪ ಒಂದರಿಗೆ ಊಟಕ್ಕೆ ಕೊಡೋದು ಬೇಡ.
ಅದಕ್ಕೆ ಅಪ್ಪ ಸಾಮಾನು ಬರ್ದು ಕಳಿಸಿದ್ದು.
ನಾಳೆ ಕೋಸ್ ಪಲ್ಯ ಚಪಾತಿ.
ನಾವಾದರೆ ಎಂಥದಾರು ಹೆಂಗಾರ ಉಣ್ಬೋದು, ಬೇರೆಯವರು.
ಹ್ಞೂ ನಾಳೆಲ್ಲ, ನಾಳೆ ಇದು ಮಾಡು, ನಾಳಿದ್ದು ಕೋಸ್ ಪಲ್ಯ ಮಾಡಿ ಚಪಾತಿ ಮಾಡು.
ಹ್ಞೂ ಹ್ಞೂ ಎರಡು ದಿನ
ಮತ್ತು ಅನ್ನ ಆದ್ರೂ ಗೊತ್ತಂಗಿಲ್ಲ ಕಣೆ. ನಾವಂತ ಬರೀ ಅನ್ನ ಕೊಟ್ಟರು ಅಂತ ಅಂತೀವಿಲ್ಲ ಹಂಗೆ. ಗಾಡಿ ಬತ್ತಿ ತಗೊಂಡು
ಫಸ್ಟ್ ಅವು ಇಂಪಾರ್ಟೆಂಟ್ ಇದ್ವಲ್ಲ.
ಮನೆ ಪೂಜೆಗೆ ಆಗಲ್ಲ.
ಏ ಪೂಜೆಗೆ ಅದು ಅಲ್ಲ, ನಿನಗಲ್ಲ.
ಇಟ್ಟೆ ದೇವ್ರ ಹತ್ರ. ಥೂ, ಎಲ್ಲಿನ ಮರ್ತುಬಿಟ್ಟೆ ನಾನು. ನಾನು ತಗೊಂಡು
ಇಂಪಾರ್ಟೆಂಟ್ ಆಗಿರೋದೇ ಮರಿತಾರ ಯಾರಾದರೂ ತೀರಾ?
ಇದು ನಾಳೆ ಇದು ಸಾಂಬಾರು ಬಟಾಣಿ
ಹ್ಞೂ, ಇದು ನಾಳೆ ಸಾಂಬಾರು ಇದು ಅಂದರೆ.
ಅಲ್ಲಪ್ಪಿ, ಅವನು ಡೋರ್ನವನು ಬಾಲ್ ಮುಚ್ಕೊಂಡಿದ್ದ.
ಹ್ಞೂ ಹೇಳಪ್ಪಿ. ಹ್ಞೂ
ಇದ್ರಾಗ ಚೇಂಜ್ ತಡಿ, ಎಷ್ಟು ಬಳಸ್ಕೊಂಡು ಅಂತ ಗೊತ್ತಾತು.
ವಿಡಿಯೋ ಮಾಡಿ ಅದನ್ನು. ಏ ಎಲ್ಲರೂ ಅವರು ತಿಳ್ಕೊಂತಾರ.
ಏನಂತ ತಿಳ್ಕೊಂತಾರೋ, ಕಷ್ಟ ಎಷ್ಟೈತೆ ಅಂತಾನ,
ಹ್ಞೂ
ಹೆಂಗಪ್ಪ ಜಿಪುಣ್ತನ ಮಾಡೋದು, ಹೆಂಗಪ್ಪ ದುಡ್ಡು ಉಳ್ಸೋದು ಅಂತಾನ.
ಹ್ಞೂ ಆರು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೆಪ್ಪಿ ನೀನು.
ಹ್ಞೂ ಎಷ್ಟು ಉಳಿಸ್ಕೊಂಬಂದೆಪ್ಪಿ? ಅವಣ್ಣ ಕೊಡಲಿಲ್ಲ ನೀನು, ಬಾಗ್ಲಾಕಿದ್ರಾ?
ಹ್ಞೂ ಇದು ಐದು ಸಾವಿರ ರೂಪಾಯಿ ಐತೆ ನೋಡಪ್ಪಿ.
ಬೆಳಗ್ಗೆ ಒಯ್ದು ಕೊಡಂತೈತ.
ಹ್ಞೂ ಅದು ನನಗೆ ಬಿಟ್ಟೆ.
ಹ್ಞೂ
ಇದ್ರಾಗ ಹೋಗಿದ್ದು ದುಡ್ಡು. ಈ ಚೀಟಿ ನಿಂದ ನೀ ಬರ್ತಿದ್ದನಪ್ಪ ಅದ.
ಚೀಟಿ ಯಾವ್ಯಾವ ನೀ ಇಟ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಯಪ್ಪ ಕಳ್ಕೊಂಡು.
ನನ್ನ ಚೀಟಿ ನೋಡಿದ ತಕ್ಷಣ ನಾನು ಇಲ್ಲ ಇಲ್ಲ ನಿಂದ ತಗ ಇದು. ಇದು ವಸ್ತು ಬಿಡ, ನನ್ನ ಚೀಟಿ ವಸ್ತು ಬಿಡ, ವಸ್ತುನಿ ನಾಲ್ಕು ಚೀಟಿ ವಸ್ತುನಿ ಈಗ ತಡಿ.
ಒಸಿ ಬ್ಯಾಡದವು ಚೀಟಿ ಒಸಿ, ಬೇಕಾದವು ಅಷ್ಟೇ ಇಟ್ಕ.
ಈಗ ನಾನು ಸಾವಿರ ರೂಪಾಯಿ ದುಡ್ಡು ತಗೊಂಡಿದ್ನಲ್ಲ ಅದು
ನೀನು ಕನ್ಫ್ಯೂಸ್ ಮಾಡ್ಕೋಬೇಡ, ಯಾವುದನ್ನೋ ಯಾವುದಕ್ಕೋ ಕೊಟ್ಟು ಯಾರಿಗೋ ಕೊಟ್ಟು ಬಳಸ್ಕೊಂಡು.
ಇಲ್ಲವ.
ಅದು ಕೊಟ್ಟು ಬಂದಿದ್ರೆ ಬಗೆಹರಿಯೋದು.
ಏ ಅವನು ಕ್ಲೋಸ್ ಮಾಡ್ಕೊಂಡು ಹೋಯ್ತು ಕಡೆ. ಮೂವತ್ತು ನಲ್ವತ್ತು ಐವತ್ತು ಐವತ್ತು ನೂರು ನೂರು ಇನ್ನೂರ ಎಪ್ಪತ್ತು ರೂಪಾಯಿ ದುಡ್ಡು ಉಳ್ದೈತಿ.
ಎಪ್ಪತ್ತು ರೂಪಾಯಿ
ಇನ್ನೂರ ಎಪ್ಪತ್ತು ರೂಪಾಯಿ.
ಎಷ್ಟ್ರಾಗೆ? ಸಾವಿರ ರೂಪಾಯಿದಾಗೆ.
ಹ್ಞೂ
ಇಷ್ಟಕ್ಕೆ
ಹ್ಞೂ
ಸಾವಿರ ರೂಪಾಯಿ ಆಯ್ತಾ?
ಇನ್ನೂರ ಎಪ್ಪತ್ತು ರೂಪಾಯಿ ದುಡ್ಡು ಉಳ್ದೈತಿ. ಸಾವಿರ ರೂಪಾಯಿದಾಗ ಇನ್ನೂರ ಎಪ್ಪತ್ತು ರೂಪಾಯಿ ದುಡ್ಡು ಉಳ್ದೈತಿ.
ಎಷ್ಟಾಯ್ತು? ಏಳ್ನೂರ ಮೂವತ್ತು.
ಕಿರಾಣಿದು. ಹ್ಞೂ
ಏಳ್ನೂರ ಮೂವತ್ತು
ಹ್ಞೂ
ಕಾಯಿಗೆ ಆಗೈತಿ.
ಹ್ಞೂ ಕಾಯಿದು ಕೊತ್ತಂಬರಿ ಸೊಪ್ಪಿಂದು, ಕೊತ್ತಂಬರಿ ಸೊಪ್ಪು ಗೊತ್ತೈತಿ.
ನೂರ ಅರವತ್ತು ರೂಪಾಯಿ.
ಕಾಯ್ದು ತರಕಾರಿದು ರೇಟ್ ಇಲ್ಲ.
ಇವು
ಇದು ಕಿರಾಣಿದು ನಾನ್ನೂರ ಎಂಬತ್ತೆಂಟು.
ನಾನ್ನೂರ ಎಂಬತ್ತೆಂಟು.
ಹ್ಞೂ ಆಮೇಲೆ ಕಾಯ್ದು ನಲ್ವತ್ತು ರೂಪಾಯಿ ಒಂದು ಕಾಯಿ.
ಹ್ಞೂ ಅದೇ ಆಗೈತೆ ತಗೋ, ನೂರ ಎಂಬ ಅರವತ್ತು.
ಆಮೇಲೆ ತರಕಾರಿ. ಹ್ಞೂ ಹ್ಞೂ ನನ್ನ ಕಡೆ ಏನು ಉಳಿಯಂಗಿಲ್ಲ ಅನ್ಪ.
ನಿನಗೆ ಎದಕ್ಕೆ ಉಳಿಬೇಕಪ್ಪಿ?
ಈಗ ಎಲ್ಲಿ ಬೇಕಲ್ಲ ನಂಗೆ
ತಗೊಂಬ ಈಗ ಹೊಕ್ಕಿ ಅಲ್ಲಿ ರಸ್ತೆಗೆ.
ದುಡ್ಡು.
ಅವ ಐತಲ್ಲ, ಅಷ್ಟಾಗಲ್ಲ.
ಹ್ಞೂ ಅಷ್ಟಾಗಲ್ಲ ಅಂದ್ರೆ ಅದಕ್ಕೆ ಯೂಸ್ ಮಾಡ್ಕೊಳಂಗಿಲ್ಲ ಅದನ್ನ. ನೂರ ಐವತ್ತು
ಮತ್ತು ಯಾವುದಕ್ಕೆ ಯೂಸ್ ಮಾಡ್ಕೊಬೇಕು?
ನೂರ ಅರವತ್ತು
ಅದಕ್ಕೆ ಬೇರೆ ಯೂಸ್ ಮಾಡೋದು, ಇದಕ್ಕೆ ಬೇರೆ ಯೂಸ್ ಮಾಡೋದು.
ಇನ್ನೂರು ರೂಪಾಯಿ.
ದುಡ್ಡು ಐತೆ.
ಇಪ್ಪತ್ತು ರೂಪಾಯಿ ಹೋದೈತಿ. ಎಲೆ ತಗೊಡ್ತೀನಿ, ಎಲೆ ಒಂಚೂರು ಅಡಿಕೆ ತಗೊಡ್ತೀನಿ. ಹ್ಞೂ
ಚೂರು ಅಡಿಕೆ ತರ್ತೀಯ?
ಹ್ಞೂ ಆತಾ ಸರಿ ಆತಾ.
ಹ್ಞೂ
ಬಂದು ತೋರಿಸ್ತಾನೆ ಅದನ್ನ ಸಿಲಿಂಡ್ರ್ ತಗೊಬಂದು.
ಇದನ್ನು ಹ್ಞೂ
ಹ್ಞೂ ಇವು ನಾನು ಒಪ್ಪ ಸಾಮಾನು ನಾಳೆ ಬೆಳಗ್ಗೆ ಇವನು ಉಳಿದಿದ್ದ ಐಟಮ್ಸು ಒಂದು ತರೋದು.
ಹ್ಞೂ
ಇನ್ನು ಇದು ಕಬ್ಬಣ ತಗೊಂಡಿದ್ದು, ಇದು ಬೇಕು.
ಚೀಟಿ ಬೇಕಾದು ಇಟ್ಕೊ, ಬೇಡ ಅದು ಹೊಸಿಕ್.
ನನ್ನ ಫೋನ್ ನಂಬರ್ ನಂಗೆ ಗೊತ್ತಾಗಲಿಲ್ಲ.
ಕನ್ಫ್ಯೂಸ್ ಮಾಡ್ಕೋಬೇಡ.
ಅಲ್ಲ, ನನ್ನ ಫೋನ್ ನಂಬರ್ ಗೊತ್ತಾಗಲಿಲ್ಲ ಸುಮ್ಮನೆ. ಇದು ಫಸ್ಟ್ನೇ ನಂಬರು ಕ್ಲೀನ್.
ಫೋನ್ ನಂಬರ್ ತೋರಿಸ್ಬೇಕಪ್ಪ ವೀಡಿಯೋದಾಗೆ ನೀನು. ಫೋನ್ ನಂಬರ್ ತೋರಿಸ್ತಾರ ವೀಡಿಯೋದಾಗೆ?
ಹ್ಞೂ ಹ್ಞೂ
ನಾನು ಮೇಲೆ ಹಿಡಿತೀನಿ, ಮತ್ತೆ ತೋರಿಸ್ತೀಯಲ್ಲ.
ಇವೆರಡು ಇದು ಏನು ನೋಡು, ಇದು ಎದ್ರದ್ದು ಅಂತೇಳಿ.
ಇದು ವೀರಭದ್ರೇಶ್ವರ ಅಲ್ಯೂಮಿನಿಯಂ.
ಎದ್ರದ್ದು ಸಾಮ ಇದ್ರದ್ದು ಹೇಳು, ನೀನು ಹೆಸ್ರು ಹೇಳೋನು.
ಏನದು ವಿಂಡೋಸು ಅಂದರೆ ಕಿಟಕಿ, ಅಲ್ಯೂಮಿನಿಯಂ ವಿಂಡೋಸು, ಪಾರ್ಟಿಷನ್, ಗ್ಲೇಸಿಂಗು, ಸ್ಲೇಡಿಂಗಿಂದು.
ಸ್ಲೇಡಿಂಗಿಂದ ಅದು, ಸ್ಲೈಡಿಂಗಿಂದ ಬಿಡು. ಹ್ಞೂ, ಅಷ್ಟೇ. ಇದು
ಇದು electricals item, plumbing item, pump set, Tata pipes.
ಕರೆಂಟಿನ items
ಹ್ಞೂ
ತಂದಿದ್ದು.
ಫ್ರೀ ಪ್ರಮೋಷನ್ ಆಯ್ತು ನಮ್ಮ ವಿಡಿಯೋದಾಗ ಅವ್ರದ್ದು.
ಏನು ಏ ಹಂಗಂತ ಹೇಳಿ ಮತ್ತೆ ಹಂಗೆ ಈ ಪ್ಲಂಬರ್ ನೀರು ಕೆಲ್ಸದ್ದು ಐತಿಲ್ಲ, ಅಂಗಡಿ ಹೇಳಕ್ಕೆ ಹೋಗ್ಬೇಡಪ್ಪ, ಇಟ್ಟು ಜಬ್ದಂಗೆ ಆಗೈತಿ.
ಹ್ಞೂ ಈಗ ಇದನ್ನ ಹಂಗೆ ಹಾಕ್ತೀನಪ್ಪಿ ವಿಡಿಯೋ.
ಹೇಳ ಏ ಇಲ್ಲ, ಕೆಲವೊಬ್ಬರು ಮುಖ ನೋಡಿ ಮಳ ಹಾಕ್ತಾರೆ ಕಣೆ ಅವರು.
ಹಾಂ, ಹಂಗೆ.
ನಮ್ಮ ಮನೆ ಕಿರಾಣಿ ಸಾಮಾನು ನಾಳೆ ಟೈಲ್ಸ್ ನೀರು ಬರ್ತಾರಂತ ಹೇಳಿ ಕಿರಾಣಿ ತಗೊಂಡಿದ್ದು, ತರಕಾರಿ ಅಂತ ತಗೊಂಡಿನಿ.
ಹ್ಞೂ, ನಾನು ಹೇಳ್ದೆ.
ನೆಕ್ಸ್ಟು ನಾಳೆ ಇದ್ರ ಸಾರು ಮಾಡು.
ಹ್ಞೂ
ಇದು ಬಟಾಣಿ, ಹಸಿ ಬಟಾಣಿ ಸಾಂಬಾರು ಮಾಡಿ, ಇದ್ರ ಪಲ್ಯ ಮಾಡಿ ಚಪಾತಿ ಮಾಡು.
ಹ್ಞೂ ಅದು ಎಷ್ಟು ಸಲ ಹೇಳ್ತಿ?
ಅಲ್ಲ ಹೇಳಿದ್ದು ತಡಿ, ಇದನ್ನ ತೋರಿಸ್ಲಿಲ್ಲ ಅದ ಇವನು.
ಏನು ತೋರಿಸ್ಲಿಲ್ಲ? ಹ್ಞೂ ಹ್ಞೂ
ನೀನು ಬರ್ದಿದ್ಕಿಂತ ಒಂದು ನಾನು ಜಾಸ್ತಿ ತಂದೇನಿ ಕುರ್ಸೇನಿ.
ಹ್ಞೂ, ಅದು ಬೇಕಾಗಿತ್ತು.
ಅರ್ಧ ಕೆ ಜಿ ತೊಗೊಂಬಂದನಪ್ಪ. ಹ್ಞೂ ಹ್ಞೂ ನಂಗೆ ಬೇಕೇ ಬೇಕಾದು.
ಅರ್ಧ ಕೆ ಜಿ
ಹ್ಞೂ, ಚಟ್ನಿ ಮಾಡಿ ನಂಗೆ ಕುರ್ಸೇನಿ ಚಟ್ನಿ ಮಾಡಿ ನಾನು.
ಕುಶನಿ ಕಾಳು ಅರ್ಧ ಕೆ ಜಿ ತರ್ತಾರೇನಪ್ಪಿ?
ಹ್ಞೂ, ನನಗೆ ಅದು ಬೇಕು, ಚಟ್ನಿ ಮಾಡು.
ಅಲ್ಲ, ಬೇಕು ನಿಜ, ಅದಕ್ಕೆ ಅರ್ಧ ಕೆ ಜಿ ತರ್ತಾರ?
ನೀನು ಕಾಲು ಕೆ ಜಿ ನೀನು ಬಳಸ್ಕ, ಇನ್ನು ಕಾಲು ಕೆ ಜಿ ಒಳಗೆ ನಾನು ಚಟ್ನಿ ಮಾಡಿಡು.
ಹಾಂ,
ಇದೇನು ಉಪ್ಪು.
ಉಪ್ಪು.
ಹ್ಞೂ, ಕಾಲು ಕೆ ಜಿ ಹೆಸ್ರು ಕಾಳು.
ಹ್ಞೂ
ತಾಜ್ ಇದ್ದಿದ್ದಿಲ್ಲ, ಕಣ್ಣಂಡಿ ಅಂತ ತಗೊಂಬಂದು ಟೀ ಪುಡಿ
ಏ ತಾಜ್ ಬೇಕಾಗಿತ್ತು.
ಇಲ್ಲ ಅಂತ ಪಿ ಏನೋ ತಗ ಅಡ್ಜಸ್ಟ್ ಮಾಡ್ಕೊ ಇವತ್ತೊಂದು ದಿನ.
ಕನಂಡೆ ನಮಗೆಲ್ಲ ಅದು ಟೀ ಒಂಥರ ಚೆನ್ನಾಗಾಗಲ್ಲ.
ಹ್ಞೂ, ಏನತ್ತ ಅವರು ಕುಡಿತಾರ ಆತಾ.
ಅವರು ನಾವು ಎಂಥದಾರ ಹಾಕೋದು, ಅವ್ರಿಗೆ ಬೇಕು.
ಉದ್ದಿನಬೇಳೆ
ಹ್ಞೂ
ಶೇಂಗಾ,
ಹ್ಞೂ
ಕಡಲೆಬೇಳೆ,
ಹ್ಞೂ
ಹುಳ್ಳಿಕಾಳು.
ಹ್ಞೂ
ಹುಳ್ಳಿಕಾಳಪ್ಪಿ ಕ್ಲೀನಾಗಿ ನೀವು ಬಾಕ್ಸು ಬಾಕ್ಸ್ ಒಳಗೆ ಹಾಕಿ ಇದು ಮಾಡ್ಬೇಡ. ಕ್ಲೀನಾಗಿ ನಾಳೆ ಇವತ್ತು ಇದು ಮಾಡ್ತೀಯಾ?
ನಾಳೆನೇ ನೆನೆಸಿ ನೀಟಾಗಿ ಬಟ್ಟೆ ಕಟ್ಟಿಡ್ತೀನಿ.
ಕಾಟನ್ ಬಟ್ಟೆ ಕಟ್ಟಿ ಇಡು.
ಅವ್ರು ಒಂದು ದಿವಸ ಬರ್ತಾರೆ, ಒಂದು ದಿವಸ ಬರಲ್ಲ.
ಬಂದೇ ಬರ್ತ ಅವ್ರು, ವಾರ ಪೂರ್ತಿ ಮುಗಿಸ್ತೇವೆ ಅಂದಾರ.
ಬರ್ತಾರಾ?
ಹ್ಞೂ ಹ್ಞೂ ಕ್ಲೀನಾಗಿ ಕಾಟನ್ ಬಟ್ಟೆ ಹಾಕಿ ನೆನೆಸಿಡು.
ಒಂದು ವಾರ ಬರ್ತಾರೆ ಅಂದರೆ ನೆನೆಸಿಡ್ಬೋದು. ಹ್ಞೂ
ಹೌದಾ? ಹ್ಞೂ ಹ್ಞೂ
ಕುರ್ಸಣ್ಣೆ. ಹ್ಞೂ
ಇದ್ರಾಗ ನಂಗೆ ಚಟ್ನಿ ಪುಡಿ ಅರ್ಧಕ್ಕೆ, ನಿನಗೆ ಅರ್ಧ.
ವಾ ವಾ, ಎಷ್ಟು ಸಲ ಹೇಳ್ತಿ.
ಹೇಳಿದ್ದು ಅಯ್ಯೇ ಯವ್ವ ಯವ್ವ ಅಂತ. ಎರಡು ಕೆ ಜಿ ಬರ್ದಿದ್ದೆ ಗೊತ್ತಿತ್ತು.
ಹ್ಞೂ ಎರಡು ಕೆ ಜಿ ಬರೆದಿದ್ದೆ ಬೇಗ ಕಾಕತಿ ಅಂತ. ಎಷ್ಟು ತಂದೆ? ಎರಡು ಕೆ ಜಿನೇ ತಂದೆ.
ಎರಡು ಕೆ ಜಿನ ಅಂದ್ರೆ ಐದು ಕೆ ಜಿ ತಿತ್ತು ಒಯ್ ಅಂದರು ಅವರು. ಏ ಅಲ್ಲಿ ಎಷ್ಟು ಬರ್ತಾರೋ ಅಷ್ಟೇ ಕೊಡಪ್ಪ ಅಂತಂದೆ.
ಹ್ಞೂ ಎರಡು ಬೇರೆ ಬೇರೆ ಕಂಪ್ನಿ ತಂದೆ ಇಲ್ಲಪ್ಪಿ. ಅದ್ರಾಗ buy one get one free ಅಂತ ಐತಲ್ಲ, ಅದ್ರಾಗೆ ಕೇಳಲಿಲ್ಲ ನೀನು?
ಎದ್ರ ಎಲ್ಲಿ ಎಲ್ಲಿ ಬರ್ತಾರೆ?
ಅಲ್ಲಿ ಮೇಲೆ ಬರ್ದಾರಲ್ಲ,
ನನಗೇನು
ಎಲ್ಲಿ ತಂದೆ?
ಅಲ್ಲಿ ನಮ್ಮ ಶೀಟ್ ಅಂಗಡಿ.
ಅದ್ರ ಮೇಲೆ ಬೈ ಒನ್ ಗೆಟ್ ಒನ್ ಅಂತ ಬರ್ದಾರಲ್ಲಪ್ಪಿ, ಒಂದು ಕೊ ಕೊಟ್ಟರೆ ಒಂದು ಫ್ರೀ ಅಂತ ಕೇಳಬೇಕು.
ಇದನ್ನ ಅಂಗಡಂಗಂದ್ರ ಇದನ್ನ ನೀನು ಬಳಸ್ಕ, ಇದನ್ನ ನಾನು ಇದು ಮಾಡ್ತೇನೆ ಅಂತ.
ಹ್ಞೂ ಹ್ಞೂ
ಎರಡು ಬೇರೆ ಬೇರೆ ನೋಡಿ.
ಕೇಳ್ಕೊಂಬರ್ತೀಯ ಬೇ ಹೋಗಿ?
ಬೆಳಗ್ಗೆ, ನಾಳೆ ಸಂಜೆ.
ಹ್ಞೂ
ಹ್ಞೂ
ಅಲ್ಲಿ ಮೇಲೆ ಹಂಗೆ ಹಾಕಿರ್ತಾರಲ್ಲ, ಕೇಳಬೇಕು.
ಹೆಂಗೆ ಹಿಂಗೆ ಹಾಕಿರ?
ಹ್ಞೂ ಆ ಥರ ಹಾಕಿದರೆ ಒಂದು ತಗೊಂಡ್ರೆ ಒಂದು ಫ್ರೀ.
ಹ್ಞೂ ಹ್ಞೂ ಸಕ್ಕರೆ ಐತಿ ಅಂದಿಲ್ಲ, ಅರ್ಧ ಕೆ ಜಿ ಎಷ್ಟು ತಗೊಂಬಂದೆ, ಒಂದು ಒಂದು ಲೀಟ್ರ್ ಎಣ್ಣೆ ತಗೊಂಬಂದೆ.
ಹ್ಞೂ ಒಂದು ಲೀಟ್ರ್ ತಂದೆ.
ಹ್ಞೂ
ಅದು ಎಣ್ಣೆ ಹೊಡ್ಕೊಂಡಿದ್ದಿಲ್ಲಲ್ಲ, ಅದಕ್ಕೆ ಅರ್ಧ ಲೀಟ್ರ್ ಬರ್ದಿದ್ದೆ ನಾನು.
ಸ್ವಲ್ಪ ಹಾಕ್ಲ್ಯಾ ಇದಕ್ಕೆ?
ಹ್ಞೂ ಅಷ್ಟು ಹಾಕು, ಇಲ್ಲಾಂದರೆ ನಾನು ಹಾಕಿಡ್ತೀನಿ, ನೀನು ಹೋಗು ತಗೊಂಬ.
ಹೋಗಲ್ಲ.
ಹ್ಞೂ
ಏನು ಚಳಿ ಐತೆ ಹೊರಗೆ?
ಬೆಳಗ್ಗೆ ಹೋಗಂತಿ ಅಂದರೆ ನೀನು
ಏ ಬೆಳಿಗ್ಗೆ ನನಗೆ ಅಷ್ಟೊತ್ತಿಗೆ ಆಗಲ್ಲಪ್ಪ, ನನ್ನ ಜೀವ ತಿನ್ಬೇಡ ನೀನು.
ನೀನು ಎಬ್ಸೋ ಟೈಮಿಗೆ ಎಬ್ಸೋದು ನಾನು, ಎಷ್ಟೊತ್ತಿಗೆ ಎಬ್ಬಿಸ್ತೀನಂತ ಮಾಡಿದ್ದಿ?
ನೀನು ಎಬ್ಸೋ ಟೈಮಿಗೆ ನೀನು ಎಬ್ಸ್ತೀಯ, ಅಷ್ಟರೊಳಗೆ ಅವ್ರು ಅಲ್ಲಿ ಬರೋಕೆ ಅವ್ರಿಗೆ ರೆಡಿ ಮಾಡ್ಕೋಬೇಕಲ್ಲ.
ಹ್ಞೂ
ನಾನು ನಾಳೆ ನಿಜವಲ್ಲ ಟೆನ್ಷನ್ ಹತ್ತಾಗೈತಿ. ನಾಳೆ ಒಂದಿನ ಅಷ್ಟೇ.
ಟೆನ್ಷನ್ ತಗೋಬೇಡ, ಕೂಲಾಗಿರು. ಬರ್ತಿರೋದು ಟೈಲ್ಸ್ನರು, ವಿ ಐ ಪಿ ಅಲ್ಲ, ಚೀಫ್ ಮಿನಿಸ್ಟ್ರಲ್ಲ.
ಏ ಅವ್ರಿಗಿಂತ ಹೆಚ್ಚಂತ ತಿಳ್ಕ. ಯಾಕಂತ ಗೊತ್ತಾ, ಅವ್ರೇ ಮಿಂಡ್ರಿ ಬಿಡ್ತಾನೋ ಕೆಲಸ ಮಾಡ್ಕೊಡ್ತಾರ ನಮ್ಮ ಕೆಲಸ ಕೊಡ್ತಾರ.
ಹಾಂ ಯಾರು ಸಿ ಎಮ್ಮ?
ಹ್ಞೂ ಇದನ್ನ ಅಡ್ವಾನ್ಸಿನ ದುಡ್ಡು ಐವತ್ತು ಐದು ಸಾವಿರ ರೂಪಾಯಿ ಅಂಗಡಿ.
ಬೇಕಾದ ಕಡೆ ನೋಡ್ಕೊಂತೀನಿ.
ಬೈದಲ್ಲ ಯಾರೀಗ?
ಅವ್ರು ಏನೋ ಅಂದಿಲ್ಲ ಅವರಿಗೆ.
ಸಿ ಎಮ್ಮಿಗ ಹಂಗಂತಾರ?
ಹಂಗಂತಲ್ಲಪ್ಪಿ, ಪಾಪ ಅವರು ಏ ಬರ್ತಾ ಇರೋದು ಅವ್ರಲ್ಲ ಅಂತ ಅಂತಿಲ್ಲ ನಾವು.
ಹಾಂ. ನೀನು ಟೆನ್ಷನ್ ಆಗೈತೆ ಅಂದಲ್ಲ, ಟೆನ್ಷನ್ ತಗೊಳಂಥದ್ದು ಏನಿಲ್ಲ, tiles ಹಾಕೋರು ಬರೋದು ಅಂತ ಅಂದಿದ್ದು.
ಅಲ್ಲ, ಒಬ್ಬನೇ ಈಗ ಅಲ್ಲೇ ಇದ್ರೆ ಒಂದು ಇವತ್ತ ನೋಡ್ದಿಲ್ಲ, ಬರೀ ಕೆಲಸ ಮಾಡಿಲ್ಲ ಇವತ್ತೇನು.
ಹ್ಞೂ
ಒಂದು ಟೈಮ್ ನಾನು ಅಂಗಡಿಗೆ ಹೋದ್ನ್ಯಾ, ಅಷ್ಟು ಕರೆಂಟಿಂದು ಸಾಮಾನು ತಗೊಬಂದ್ನ್ಯಾ. ಆಮೇಲೆ ಅಲ್ಲಿ ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗಿದ್ದು ನಾನು? ಹತ್ತು ಗಂಟೆ ಹೋಗಿದ್ದೆ.
ಹ್ಞೂ
ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಾತು. ಹೊಟ್ಟೆ ಹಸಿವು ಅಂದ್ರೆ ಹಸಿವು.
ಹ್ಞೂ
ಅಷ್ಟು ಲೆಕ್ಕ ಮಾಡಿಸಿ ಅವನ ತರೋರಾಗ. ಆಮೇಲೆ ಅಲ್ಲಿಂದ ಬಂದೆ. ಬಂದು ಇವ್ನು ಪ್ಲಂಬರ್ನವ್ರು ಬಂದ್ರ, ಅವ್ರನ್ನ ಕರ್ಕೊಂಡು ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನ ಮಾಡಿದ್ನೆ.
ಹ್ಞೂ
ಆಮೇಲೆ ಅವ್ರು ಮುಗಿಯೋದಕ್ಕೂ ಇವನು ಕಾರ್ಪೆಂಟ್ರು ಅವ್ನು ಬಂದ, ಅವ್ನು ಕರ್ಕೊಂಡು ಹೋದೆ.
ಹ್ಞೂ
ಒಂದು ಹತ್ತು ಹದಿನಾರು ಅಂಗಡಿ ತಿರುಗಾಡಿದ್ವಿ. ರೇಟ್ ಎಲ್ಲಿ ಕಮ್ಮಿ ಆಯ್ತು, ಡೋರಿಂದ ಎಲ್ಲ ಮೆಜರ್ಮೆಂಟ್ ಕೊಟ್ಟು ಬಂದೆ.
ಹ್ಞೂ
ಅಲ್ಲಿಂದ ಬ ಇನ್ನೂ ಬಂದಿದ್ದಿಲ್ಲ, ನೀವು ಫೋನ್ ಮಾಡಿ ಗ್ಯಾಸ್ ಖಾಲಿ ಆಗೈತಿ ಅಂದು. ಗ್ಯಾಸ್ ಖಾಲಿ ಆಗೈತಿ ಅಂದಿಲ್ಲ. ಮತ್ತು ಅದಕ್ಕೆ ಏನಾರು ವ್ಯವಸ್ಥೆ ಮಾಡೋಣ ಅಂತ ಬಂದೆ. ಅಷ್ಟರೊಳಗೆ ಮತ್ತು ನಾಳೆ ಟಸ್ನೇರು ಬರ್ತಾರೆ ಅಂದೆಲ್ಲ, ಮತ್ತು ರೇಷನ್ ಖಾಲಿ ಆಗೈತಿ ಅಂದೆ.
ಹ್ಞೂ
ಅಕ್ಕಿ ಅದ ಒಂದು.
ಅಕ್ಕಿ ಅದ, ಅದಕ್ಕೆ ಮತ್ತು ನಾನು ಒಂದು ಪ್ಯಾಕೆಟ್ ತರಿಸಿದ್ದೆ ಅಕ್ಕಿ. ಮತ್ತು ಅವರೆಲ್ಲ ಬರ್ತಾರೆ, ಅಡುಗೆ ಮಾಡೋಕ್ಕೆ ಸರಿ ಆಕತಿ ಅಂತ.
ನಾಳೆ ಪಾಪ ಅವರು ಈಗ ಕೆಲ್ಸಗಾರ ಅಂದ್ರೆ ಒಂಚೂರು ಮುದ್ದೆ ಏನಾರು.
ಇವು ರೇಷನ್ ಅಕ್ಕಿನೇ ತಂದಿಲ್ಲ ನಾವು, ನೆನಪೇ ಆಗಲ್ಲ.
ನಾಳೆ ಹೋಗಿ ತರ್ಬೇಕು, ನಾಳೆ ಸಂಜೆ. ನಾಳೆ ಸಂಜೆ ಹೋಗಿ ತರ್ನ, ತರಲೇಬೇಕಪ್ಪಿ ಅವನು.
ಹ್ಞೂ
ಕೊತ್ತಂಬರಿ ಸೊಪ್ಪು ಎರಡು ಕಟ್ಟು ಕೊಟ್ಟೆ ನಮ್ಮ ಅತ್ತಿಗೆ,
ಅತ್ತಿ
ಚೆನ್ನಾಗೈತಿ.
ನಾನೊಂದು ಮದುವೆಯ ಮಾಡಿಕೊಂಡೆ, ಮನದ ಆನಂದವನ್ನು ನಾ ಕಳೆದುಕೊಂಡೆ.
ನಂಗೆ ಭಾಳ ಇಷ್ಟ ಇದು.
ಏನಾಡ
ಅಲ್ಲ, ಇದು ಇದ್ರ ಪಲ್ಯ.
ಕಾಲಿಫ್ಲವರ್.
ಹ್ಞೂ ಅದ್ರಾಗ ಇದು ಕುರಿ ಮಟನ್ ಸಾಂಬಾರಿಗೆ ಹಾಕ್ತಾರಲ್ಲ ಸಾಮಾನು, ಅದನ್ನ ಹಾಕಿ ಮಾಡಿಬಿಟ್ರೆ ಆಹಾ ಚೆನ್ನಾಗೈತಲ್ಲ.
ಹ್ಞೂ ಹ್ಞೂ
ದ್ಯಾಮತಿ ಸುರನೆ ಬೆಳೆ ಬೆಳೆ ಅಂದರೆ ಮುಖ್ಯವಾಗಿದ್ದು ಇದೆ, ಇದನ್ನೇ ಜಾಸ್ತಿ ಬೆಳೆದು. ಇದೊಂದು ಎಲೆಕೋಸು ಒಂದು ಸರ್ತ ಇಪ್ಪತ್ತು ರೂಪಾಯಿ ಇಟ್ಕೊಂಡೆ ಕಡೆ ನಾನು ಎಲ್ಲಿಟ್ಟೆ ಅಂತ ಗೊತ್ತ. ಸಾಕು ತೆಗಿಯಪ್ಪಿ, ಬಂದು ಅದನ್ನ ತೋರಿಸ್ತಾನೆ. ಹ್ಞೂ ಯಪ್ಪ, ಥರ ಮಾಡ್ತಾನೆ ನೋಡಿ. ಸರಿ,
ತಾಳಿ ಕಟ್ಟೇನ ಅನ್ನೋ ಕಾರಣಕ್ಕೆ ನಾನು ನೋಡ್ಕೊಂತೀನಿ. ನೀವು ಈಗ ಆಕಿನ್ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾತ್ರ ಮಾಡಬೇಡ್ರಿ.
ಬರ್ಲಿ ಬಿಡ, ನನ್ನ ಮಗಳು ನನ್ನ ಮನೆಗೆ ಬರ್ಬಾರ್ದನ? ಅಯ್ಯೋ ದೇವ್ರೇ, ಅಲ್ಲ, ಕಷ್ಟ ನಷ್ಟ ಅನ್ನೋ ಎಲ್ಲ ಇದ್ದಿದ್ದೆ ಆಕೆ.
ಇದು ನೆಕ್ಸ್ಟ್ ಡೇ ಡೇದು ವಿಡಿಯೋ, ಮಾರನೇ ದಿನ ಬೆಳಗ್ಗೆ ವಿಡಿಯೋ ಮಾಡಿರೋದು. ಇವತ್ತು ಟೊಮೊಟೊ ಬಾತ್ ಥರ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಚಕ್ಕೆ ಲವಂಗ ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಟೊಮೊಟೊ ಮತ್ತು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇವಾಗ ಅವರಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ ತಿನ್ನೋಕ್ಕೆ. ಮುಂಚೆನೇ ವಿಡಿಯೋ ಮಾಡಬೇಕಿತ್ತು, ಬಟ್ ಇನ್ನೊಬ್ಬರು ತಿಂಡಿ ತಿಂತಾಯಿದ್ರು, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ಇದು ಸ್ವಲ್ಪ ಹೊತ್ತಾದಮೇಲೆ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ತಿಂಡಿ ತಿಂದ್ಬಿಟ್ಟು ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಒಬ್ಬರೇ ಹೋಗ್ತಾ ಇದ್ದಾರೆ, ಇನ್ನೊಬ್ಬರು ಬರ್ತಾ ಇಲ್ಲ. ಹಾಗಾಗಿ ಇವತ್ತು tiles ಹಾಕೋರು ಬರ್ತೀನಿ ಅಂತ ಅಂದಿದ್ರು, ಬರ್ತಾರೋ ಏನೋ ಅದು ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಮನೆ ಹತ್ರ ಹೋಗಿ ಅದೇನೇನು ಬೇಕೋ ನೋಡ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ಆಲ್ರೆಡಿ ಅವ್ರು ಹೋಗುವಾಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿತ್ತು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ. ಪ್ರತಿಯೊಬ್ಬರು ಕೂಡ ಒಳ್ಳೊಳ್ಳೆ ಕಮೆಂಟ್ಸ್ನ ಮಾಡ್ತಾಯಿದ್ದೀರಾ. ನನಗಂತೂ ಆ ಕಮೆಂಟ್ಸ್ಗಳನ್ನ ನೋಡ್ತಿದ್ದಾಗೇ ಹೊಟ್ಟೆ ತುಂಬೋಗುತ್ತೆ, ಎಷ್ಟು ಖುಷಿಯಾಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.